ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನ್ ಹೇಮಾ ಮಾತಾಡ್ತಾ ಇರೋ ಫ್ರೆಂಡ್ಸ್. ನಾನು ಇವತ್ತು ನೋಡಿ ಒಂದು ಅಕ್ಕಿದು ಆ, ಕಡುಬು ಮಾಡ್ತಾ ಇದ್ದೀನಿ. ಕಡುಬು ಅಂತ ಅಂತಾರೆ, ಮತ್ತೆ ಇದನ್ನ ಮಸಾಲೆ ಇಡ್ಲಿ ಅಂತ ಅಂತಾರೆ ಫ್ರೆಂಡ್ಸ್. ಇದನ್ನ ನೋಡಿ ಜಾಸ್ತಿ ಉರಿಯಾಗಿಲ್ಲ. ನಾನು ಅರ್ಧ ಕಪ್ಪು ಅಕ್ಕಿ ರವೆಗೆ ಅರ್ಧ ಕಪ್ಪು ಬನ್ಸಿ ರವೆನ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಬನ್ಸಿ ರವೆ ಇತ್ತು ಫ್ರೆಂಡ್ಸ್. ಬೇಕಿದ್ರೆ ನೀವು ಅಕ್ಕಿನೇ ಬೇಕಾದ್ರೆ ಪೂರ್ತಿ ಹಾಕಬಹುದು. ನೋಡಿ ಫ್ರೆಂಡ್ಸ್, ಇದೇನ್ ಜಾಸ್ತಿ ಉರಿ ಹಾಗಿಲ್ಲ, ಸುಮ್ನೆ ಒಂಚೂರು ಬೆಚ್ಚಗೆ ಹಾಕ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಏನ್ ಇದನ್ನ ಉರಿಯೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಇವತ್ತಿನ ನಾಷ್ಟಕ್ಕೆ ನಾನು ಇದನ್ನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನ ಒಂದು ಸ್ವಲ್ಪ ಏನಕ್ಕೆ ಬಿಸಿ ಮಾಡ್ಕೋಬೇಕು ಅಂದ್ರೆ, ಇದನ್ನ ಮತ್ತೆ ಹಬೆಲಿ ನಾವು ಇಡ್ಲಿ ಪಾತ್ರೆಲಿ ಬೇಯಿಸ್ತೀವಿ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಇದನ್ನ ಅಷ್ಟು ಮಾತ್ರನೇ ಬೇಯಿಸ್ತಾ ಇರೋದು. ಬೆಚ್ಚಗ್ ಮಾಡ್ಕೊತಾ ಇದೀನಿ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಯಾರಾದ್ರೂ ಇದೇ ಫಸ್ಟ್ ನಾನು ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬೆಂಗಳೂರಲ್ಲಿ ಸ್ವಲ್ಪ ಇವಾಗ ಮಳೆ ಕಮ್ಮಿ ಆಗಿದೆ ಫ್ರೆಂಡ್ಸ್. ಮೂರ್ ದಿವಸದಿಂದ ತುಂಬಾನೇ ಮಳೆ ಬರ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇಷ್ಟೇ. ಇದನ್ನ ಜಾಸ್ತಿ ಬೆಚ್ಚಗ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ಫ್ರೆಂಡ್ಸ್, ಇದಕ್ಕೆ ಬಾಣ್ಲಿಗೆ ಒಂದೇ ಒಂದು ಸ್ಪೂನ್ ಅಷ್ಟು ಆಯಿಲ್ನ ಹಾಕ್ಬೇಕು. ನೋಡಿ, ನಾನು ಜಾಸ್ತಿ ಹಾಕಿಲ್ಲ, ಒಂದೇ ಸ್ಪೂನ್. ಇದು ಫ್ರೆಂಡ್ಸ್ ತುಂಬಾನೇ ಈಜಿ, ಮತ್ತೆ ತರಕಾರಿ ಎಲ್ಲಾನು ಹಾಕಿ ಮಾಡ್ಬೋದು. ನಾನು ತರಕಾರಿ ಎಲ್ಲಾನು ಹಾಕಿನೇ ಮಾಡ್ತಾ ಇರೋದು ಫ್ರೆಂಡ್ಸ್. ಈಜಿ ಅಂದ್ರೆ ಅಷ್ಟೇ ಈಜಿ. ಡೈಲಿ ಏನ್ ನಾಷ್ಟ ಮಾಡೋದು ಫ್ರೆಂಡ್ಸ್, ಅದಕ್ಕೋಸ್ಕರ ಏನಾದ್ರೂ ಒಂದ್ ಮಾಡ್ಬೇಕಲ್ಲ ನಾವು. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯ್ತು. ಇದಕ್ಕೆ ಒಗ್ಗರಣೆಗೆ ನಾನು ಬರೀ ಜೀರಿಗೆ ಮಾತ್ರನೇ ಹಾಕೋದು ಫ್ರೆಂಡ್ಸ್, ಸಾಸಿವೆ ಹಾಕಲ್ಲ. ನೋಡಿದ್ರೆ ಒಂದು ಸ್ಪೂನ್ ಪೂರ್ತಿ ಸಾಸಿವೆ ಹಾಕಿದೀನಿ ಫ್ರೆಂಡ್ಸ್. ಇದಕ್ಕೆ ಸಾಸಿವೆ ಜೀರಿಗೆ ಏನಕ್ಕೆ ಜಾಸ್ತಿ ಹಾಕೋದು ಅಂದ್ರೆ, ನೋಡಿ ಫ್ರೆಂಡ್ಸ್, ಒಂದು ಬೌಲು ನಾನು ಹೆಸರು ಬೇಳೆನ ಹಾಕ್ತಾ ಇದೀನಿ. ಬೇಕಿದ್ರೆ ಫ್ರೆಂಡ್ಸ್ ಇದಕ್ಕೆ ಹಸಿದು ಕಾಳು ಬಟಾಣಿ ಅಥವಾ ಹಸಿ ಅವರೆಕಾಳು ಎಲ್ಲಾನು ಹಾಕ್ಬೋದು. ನಾನು ಬಟಾಣಿ ತರ್ಬೇಕಿತ್ತು, ಇದು ಹಸಿ ಕಾಳನ್ನ ತರ್ಬೇಕಿತ್ತು ಫ್ರೆಂಡ್ಸ್. ಯಾಕಂದ್ರೆ ನನ್ಗೆ ಸ್ವಲ್ಪ ಟೈಮ್ ಆಗೋಯ್ತು, ನಾನ್ ತರಕ್ ಹೋಗ್ಲಿಲ್ಲ ಫ್ರೆಂಡ್ಸ್. ನೀವು ಬೇಕಿದ್ರೆ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಅದಕ್ಕೆ ಏನೇನ್ ಹಾಕ್ತೀನಿ ಅಂದ್ರೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಒಂದೇ ಒಂದು, ನೋಡಿದ್ರ ಫ್ರೆಂಡ್ಸ್, ಬೀನ್ಸ್, ಮತ್ತೆ ಫ್ರೆಂಡ್ಸ್ ನೋಡಿ ನಾನು ತೊಂಡೆಕಾಯಿ ಒಂದ್ ನಾಲ್ಕು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತೆ ಕ್ಯಾರೆಟ್. ಇದೆಲ್ಲ ಏನ್ ಫ್ರೆಂಡ್ಸ್ ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ, ಒಂದ್ ನಿಮಿಷ ಬೆಂದ್ರೆ ಸಾಕು. ಆಮೇಲೆ ಫ್ರೆಂಡ್ಸ್ ನೋಡಿ, ಅದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪನ್ನ ಹಾಕಿದ್ದೀನಿ. ಇದೇನಿಲ್ಲ ಫ್ರೆಂಡ್ಸ್, ಎರಡೇ ಒಂದು ಒಂದ್ ನಿಮಿಷ ಒಂದ ಇದ್ರಲ್ಲಿ ನೋಡಿ ಫ್ರೆಂಡ್ಸ್, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ತರಕಾರಿ ಯಾವ ರೀತಿ ಬೇಯ್ತು ಅಂತ. ಲಾಸ್ಟ್ ಅಲ್ಲಿ ಫ್ರೆಂಡ್ಸ್ ನಾನು ಅದಕ್ಕೆ ಒಂದೇ ಒಂದು ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ. ಇದು ಫ್ರೆಂಡ್ಸ್ ಹೆಲ್ತ್ಗೆ ತುಂಬಾ ಒಳ್ಳೇದು. ನೀವೆಲ್ಲ ತರಕಾರಿನೂ ಬೇಕಾದ್ರೆ ಹಾಕಿ ಮಾಡ್ಕೋಬಹುದು. ಆಮೇಲೆ ಫ್ರೆಂಡ್ಸ್ ನೋಡಿ, ನಾನು ಪೂರ್ತಿ ತೆಂಗಿನಕಾಯಿನ ಫ್ರೆಂಡ್ಸ್ ಒಂದು ಪೂರ್ತಿ ಹಾಕಿದ್ದೀನಿ, ಒಂದು ಪಾಲು, ಒಂದು ಹೋಳು ಅಂತೀರಲ್ಲ ಫ್ರೆಂಡ್ಸ್, ಅದನ್ನ ಪೂರ್ತಿ ಹಾಕಿದ್ದೀನಿ. ತೆಂಗಿನಕಾಯಿ ಎಷ್ಟು ಹಾಕಿದ್ರು ಫ್ರೆಂಡ್ಸ್ ನಿಮ್ಗೆ ಗೊತ್ತು, ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ.
ಆಮೇಲೆ ಫ್ರೆಂಡ್ಸ್, ಇದೇನು ಜಾಸ್ತಿ ನಾವ್ ಇದ್ರಲ್ಲಿ ಬೇಯಿಸೋ ಹಾಗಿಲ್ಲ, ಯಾಕಂದ್ರೆ ಅಬೆಲ್ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆದ್ಮೇಲೆ ನಾವು ಆ ಕಡೆ ನಾನು ನೀರ್ನ ಕಾಯಿಸಿ ಇಟ್ಕೊಂಡಿದೀನಿ. ನೋಡಿ ಫ್ರೆಂಡ್ಸ್, ನಾನೊಂದು ಕಾಲ್ ಲೀಟರ್ ಅಷ್ಟು ನೀರ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ನೀರ್ನ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಯಾಕೆಂದ್ರೆ ಫ್ರೆಂಡ್ಸ್ ಇದು ನಿಮ್ಗೆ ಗಟ್ಟಿಯಾಗಿ ಇದಕ್ಕೆ ಬರ್ಬೇಕು. ನಾವು ಕಡುಬನ್ನ ಯಾವ ರೀತಿ ಉಂಡೆ ಕಟ್ತೀವಿ ಆ ರೀತಿ. ಬನ್ನಿ, ಒಂದೇ ಒಂದ್ ಸೆಕೆಂಡ್ ಇದು ಬೇ ಈ ಟೈಮಲ್ಲಿ ಫ್ರೆಂಡ್ಸ್ ನೋಡಿ, ನಾನು ರವೆ ಮತ್ತೆ ಅಕ್ಕಿ ತರಿನ ಹಾಕ್ತಾ ಇದ್ದೀನಿ. ಇದನ್ನ ಒಂದ್ ಎರಡು ನಿಮಿಷನೂ ಇಲ್ಲ ಫ್ರೆಂಡ್ಸ್. ನೋಡಿ ಈ ತರ ಇದಕ್ಕೆ ನೀವು ನೀರ್ನ ನಾನು ಅದಕ್ಕೆ ಹೇಳಿದ್ದು ಕಮ್ಮಿ ಹಾಕೊಳ್ಳಿ ಅಂತ, ನಿಮ್ಗೆ ಎಷ್ಟು ಬೇಕಷ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾಕೆ ಅಂದ್ರೆ ಇದು ನಾವು ಕಡುಬು ರೀತಿ ಮಾಡ್ಬೇಕು ಇದನ್ನ, ಅದಕ್ಕೋಸ್ಕರ. ಕಾಣಿಸ್ತಾ ಇದೆ ಫ್ರೆಂಡ್ಸ್? ಒಂದೇ ಒಂದ್ ನಿಮಿಷ ಫ್ರೆಂಡ್ಸ್. ನೋಡಿದ್ರ ಎಲ್ಲ ಯಾವ ಹದಕ್ ಬಂದಿದೆ ಅಂತ ನೋಡಿದ್ರ? ನೀರು ಕಮ್ಮಿ ಇಲ್ಲ, ಜಾಸ್ತಿನೂ ಇಲ್ಲ. ಈಗ ಫ್ರೆಂಡ್ಸ್ ಇದನ್ನ ನಾವು ಏನ್ ಮುಚ್ಚೋ ಅವಶ್ಯಕತೆ ಇಲ್ಲ, ಏನಿಲ್ಲ. ನಿಮ್ಗೆ ಯಾವ ಡಿಸೈನ್ ಆಗಿ ಕಡುಬು ಬೇಕು ಆ ರೀತಿ ಮುರಿಬೇಕು, ಕಟ್ಕೋಬೇಕು. ಈಗ ಫ್ರೆಂಡ್ಸ್ ನಾನು ಅದೇ ಸ್ಟವ್ ಮೇಲೆ ಒಂದು ಇಡ್ಲಿ ಪಾತ್ರೆನ ಇಡ್ತಾ ಇದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಅದನ್ನ ಯಾವ ರೀತಿ ಬೇಯಿಸೋದು ಅಂತ ನಿಮ್ಗೆ ತೋರಿಸ್ತೀನಿ. ಬನ್ನಿ, ಇವಾಗ ಕಡುಬನ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಾನು ಈ ರೀತಿ ಉಂಡೆನ ಮಾಡ್ಕೊತಾ ಇದ್ದೀನಿ, ಮತ್ತೆ ನಿಮ್ಗೆ ತಟ್ಟೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ತಟ್ಟಬೇಕು. ಫ್ರೆಂಡ್ಸ್ ಇವಾಗ ನೋಡಿ ನೀರು ಕುದಿತಾ ಇದೆ. ಕುದ್ಮೇಲೆ ನೋಡಿ ಫ್ರೆಂಡ್ಸ್, ನಾನು ಯಾವ ರೀತಿ ಈ ರೀತಿ ಆಕಾರವಾಗಿ, ಅದೇನ್ ಫ್ರೆಂಡ್ಸ್ ನೀವು ಎಣ್ಣೆ ಹಾಕಾಗಿಲ್ಲ, ಹಂಗೆ ನೀರಲ್ಲೇ ಒಂಚೂರು ತಟ್ಕೊಂಡ್ರೆ ಸಾಕು. ಅದೇ ರೀತಿ ನೋಡಿ ಫ್ರೆಂಡ್ಸ್, ಎರಡು ಪ್ಲೇಟ್ ಆಗಿದೆ, ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ ಇದೇನಿಲ್ಲ ನೋಡಿ, ಈ ತರ ಕೈಯಲ್ಲಿ ಎತ್ತಿ ಇಟ್ಕೋಬಹುದು, ಆ ತರ ಇರುತ್ತೆ. ಒಂದೇ ಒಂದ್ ನಿಮಿಷ ಬೆಂದ್ರೆ ಸಾಕು ಫ್ರೆಂಡ್ಸ್ ಇದು. ಇವಾಗ ಫ್ರೆಂಡ್ಸ್ ಮುಚ್ಚಳ ಹಾಕೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಒಂದೇ ಒಂದ್ ನಿಮಿಷಕ್ಕೆ ಎಲ್ಲ ಬೆಂದೋಯ್ತು. ಈಗ ಫ್ರೆಂಡ್ಸ್ ನಾನು ಸ್ಟವ್ನ ಆಫ್ ಮಾಡ್ತೀನಿ, ಅದನ್ನ ಎತ್ಕೊಳ್ಳೋಣ ಬನ್ನಿ ಪ್ಲೇಟ್ನ. ಫ್ರೆಂಡ್ಸ್ ನೋಡಿ, ನಾನು ಎರಡು ಪ್ಲೇಟ್ ಆಯ್ತು. ಅದು ಮಸಾಲೆ ಇಡ್ಲಿ, ಮಸಾಲೆ ಕಡುಬು ಅಂತ ಅನ್ಬೋದು ಫ್ರೆಂಡ್ಸ್. ಇದು ನೋಡಿ ಏನಾದ್ರೂ ಒಂದು ಏನಾದ್ರೂ ಆಗಿಲ್ಲ ನೋಡಿದ್ರ ಫ್ರೆಂಡ್ಸ್, ಬೆಂದಿರೋದು. ಈಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನಾದ್ರೂ ಅಂಟಿದೆಯಾ ಪ್ಲೇಟಲ್ಲಿ? ಏನಾದ್ರೂ ಅಂಟಿದೆಯಾ ನೋಡಿದ್ರ ಫ್ರೆಂಡ್ಸ್? ಯಾವುದೇ ಅಡ್ಗೆ ಆಗ್ಲಿ ಫ್ರೆಂಡ್ಸ್, ನಮ್ಗೆ ಯಾವ ತರ ಅನುಕೂಲ ಆಗುತ್ತೆ ಅಡ್ಗೆ ಮಾಡಕ್ಕೆ ಈಸಿಯಾಗಿ, ಆ ತರನೇ ನಾವು ಅಡ್ಗೆ ಮಾಡ್ಬೇಕು ಫ್ರೆಂಡ್ಸ್. ನಾವು ಬೇರೆಯವ್ರಿಗೋಸ್ಕರ ಅಡ್ಗೆ ಮಾಡ್ಬಾರ್ದು, ರುಚಿಯಾಗಿರ್ಬೇಕು ತಿನ್ನಕ್ಕೆ, ಮತ್ತೆ ನಾವು ಅಡ್ಗೆ ಮಾಡೋರ್ಗು ತುಂಬಾ ಈಸಿ ಆಗಿರ್ಬೇಕು ಫ್ರೆಂಡ್ಸ್. ಇದಕ್ಕೆ ನೀವು ಬೇಕಿದ್ರೆ ಚಟ್ನಿನಾದ್ರೂ ಮಾಡ್ಕೊಂಡು ತಿನ್ಬೋದು, ಹಂಗೇನಾದ್ರೂ ತಿನ್ಬೋದು ಫ್ರೆಂಡ್ಸ್. ನಾನ್ ನಿಮ್ಗೆ ಒಂದೇ ಒಂದು ಮುರಿದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನಾದ್ರೂ ಇದೆಯಾ ಫ್ರೆಂಡ್ಸ್? ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ ಫ್ರೆಂಡ್ಸ್. ಹಂಗಾಗಿ ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.